ಸತ್ಯಯುಗದ ಅಂತ್ಯದಲ್ಲಿ ದಿತಿ ಮತ್ತೆ ಕಶ್ಯಪ ಮಹರ್ಷಿಗಳಿಗೆ ಹಿರಣ್ಯಾಕ್ಷ ಎಂಬ ರಾಕ್ಷಸ ಮಗ ಜನಿಸುತ್ತಾನೆ. ಬ್ರಹ್ಮನನ್ನು ಒಲಿಸಿಕೊಂಡು ನನಗೆ ಯಾವುದೇ ದೇವತೆ, ಯಕ್ಷ, ಗಂಧರ್ವ ಯಾರಿಂದಲೂ ನನಗೆ ಸಾವು ಬರಬಾರದು ಎಂಬ ವರವನ್ನು ಪಡೆದು ಬಲಾಢ್ಯನಾಗುತ್ತಾನೆ. ಬಲಾಢ್ಯನಾದ ಹಿರಣ್ಯಾಕ್ಷ ದೇವತೆಗಳಿಗೆ ಉಪಟಳವನ್ನು ಕೊಡಲಾರಂಭಿಸಿದ. ಭೂದೇವಿಯನ್ನ ಅಪಹರಣ ಮಾಡಿ ಸಾಗರದಲ್ಲಿ ಅವಿತಿಟ್ಟ. ಭೂದೇವಿ ಇಲ್ಲದ ಭೂಲೋಕ ಕತ್ತಲಾಗುತ್ತದೆ, ಜೀವ ಜಗತ್ತು ನಾಶವಾಗುತ್ತಾ ಹೋಗುತ್ತದೆ. ಇದರಿಂದ ಕಂಗಾಲಾದ ದೇವತೆಗಳು ವಿಷ್ಣುವಿನ ಹತ್ತಿರ ಹೋಗಿ ಇದಕ್ಕೆ ಪರಿಹಾರ ಕೊಡಿ ಎಂದು ಬೇಡಿಕೊಂಡಾಗ ಕೋಪಗೊಂಡ ವಿಷ್ಣು ವರಾಹ ರೂಪವನ್ನು ತಾಳುತ್ತಾನೆ. ಕಗ್ಗತ್ತಲೆಯ ಮಹಾಸಾಗರಕ್ಕೆ ಧುಮುಕಿ ಹಿರಣ್ಯಾಕ್ಷನೊಡನೆ ಭೀಕರವಾದಂಥ ಯುದ್ಧವನ್ನು ಮಾಡುತ್ತಾನೆ. ಹಿರಣ್ಯಾಕ್ಷ ಕೂಡ ಬಲಶಾಲಿಯಾಗಿರುವುದರಿಂದ ಅಷ್ಟು ಸಲೀಸಾಗಿ ಸೋಲನ್ನು ಒಪ್ಪಿಕೊಳ್ಳುವುದಿಲ್ಲ. ಆದರೂ ವಿಷ್ಣುವಿನ ಮುಂದೆ ಅವನ ಶಕ್ತಿ ಸಾಕಾಗುವುದಿಲ್ಲ. ನಂತರ ವಿಷ್ಣು ತನ್ನ ವರಾಹದ ದಂತಗಳಿಂದ ಹಿರಣ್ಯಾಕ್ಷನನ್ನು ಚುಚ್ಚಿ ಚುಚ್ಚಿ ಸಂಹಾರ ಮಾಡುತ್ತಾನೆ. ವಿಷ್ಣು ಅಪಾಯದಿಂದಿದ್ದ ಭೂದೇವಿಯನ್ನ ರಕ್ಷಿಸಿ ಭೂಲೋಕವನ್ನು ಬೆಳಗಿಸುತ್ತಾನೆ. ನಂತರ ದೇವತೆಗಳು ಮುಂದೆಯೂ ಭೂಲೋಕಕ್ಕೆ ಇಂತಹ ಪರಿಸ್ಥಿತಿ ಬರದಂತೆ ಪರಿಹಾರ ಕರುಣಿಸಿ ಎಂದು ಕೇಳಿದಾಗ ವಿಷ್ಣು ಪ್ರಕೃತಿಯೊಂದಿಗೆ ನಿಂತವನು ಮತ್ತೆ ಪ್ರಕೃತಿಯನ್ನ ಗೌರವಿಸುವ ವ್ಯಕ್ತಿ ಎಂದಿಗೂ ಅಜರಾಮರ ಎಂದು ಹೇಳುತ್ತಾ ತನ್ನ ಒಂದು ಅಂಶವನ್ನು ಭೂಲೋಕದ ರಕ್ಷಣೆಗೆ ಕಳುಹಿಸುತ್ತಾನೆ. ಈ ಒಂದು ದೈವದ ಶಕ್ತಿಯಿಂದ ಹುಟ್ಟಿದ್ದೇ ಕಾಡು ಹಂದಿಗಳು. ಈ ಕಾಡು ಹಂದಿಗಳಿಗೆ ತಮ್ಮ ಹುಟ್ಟಿನ ಅರಿವಿರುವುದಿಲ್ಲ. ರೈತರು ಬೆಳೆದ ಬೆಳೆಗಳನ್ನು ತಿಂದು ರೈತರಿಗೆ ಅತಿಯಾದ ಉಪಟಳವನ್ನು ಕೊಡುತ್ತಿರುತ್ತವೆ. ಒಂದು ದಿನ ಪರಮೇಶ್ವರ ನಿರ್ಮಿಸಿದ ಹೂದೋಟಕ್ಕೆ ನುಗ್ಗಿ ಅದನ್ನು ಹಾಳು ಮಾಡುತ್ತಿರುತ್ತವೆ. ಇದರಿಂದ ಕ್ರೋಧಗೊಂಡ ಪಾರ್ವತಿ ತಕ್ಷಣ ಸಿಕ್ಕ ಒಂದು ಹಂದಿಯನ್ನು ಕ್ರೋಧದ ಜ್ವಾಲೆಯಿಂದ ಉರಿಸಿ ಬಿಡುತ್ತಾಳೆ. ನಂತರ ನಾರದ ಮಹರ್ಷಿಗಳಿಂದ ಹಂದಿಯ ಹಿನ್ನೆಲೆ ತಿಳಿದಾಗ ಪಾರ್ವತಿ ದೇವಿ ಕರುಣೆಯಿಂದ ಆ ಹಂದಿಯಲ್ಲಿನ ಅಂಶದಿಂದ ಹೊಸದೊಂದು ಜೀವ ನಿರ್ಮಿಸುತ್ತಾಳೆ. ಹೀಗೆ ಹುಟ್ಟಿದ್ದೇ ಈ ಪಂಜುರ್ಲಿ ದೈವ. ಆಗ ಅಲ್ಲಿಗೆ ಬಂದ ಶಿವ ಆ ಜೀವಿಗೆ ವರ ನೀಡುತ್ತಾ, ನೀನು ಭೂಲೋಕಕ್ಕೆ ಹೋಗಿ ಧರ್ಮ ರಕ್ಷಣೆಯನ್ನು ಮಾಡು, ನ್ಯಾಯ ತೀರ್ಪನ್ನ ನೀಡು ಎಂದು ಭೂಲೋಕಕ್ಕೆ ಕಳಿಸುತ್ತಾನೆ. ಭೂಲೋಕಕ್ಕೆ ಬಂದು ಕಾಡಿನಲ್ಲಿ ರಕ್ಷಣಾ ದೈವವಾಗಿ ಜನರಿಂದ ಪೂಜಿಸಲ್ಪಡುತ್ತದೆ. ಜನರು ಈ ದೈವವನ್ನು ಮೆಚ್ಚಿ ತಮ್ಮ ಕ್ಷೇತ್ರ ಪಾಲಕನೆಂದು ಪೂಜಿಸುತ್ತಾರೆ. ಈ ದೈವದ ಜೊತೆ ಸಂವಾದ ಮಾಡಲು, ತಮ್ಮ ಕಷ್ಟ ನಷ್ಟಗಳನ್ನು ತಿಳಿಸಲು, ಮುಂದಿನ ಒಳಿತಿನ ಬಗ್ಗೆ ತಿಳಿಯಲು ಭೂತ ಕೋಲಗಳಂಥ ಆಚರಣೆಗಳನ್ನು ಶುರು ಮಾಡುತ್ತಾರೆ. ಈ ದೈವವನ್ನು ಶಿವ ಕಳಿಸಿದ್ದರಿಂದ ಈ ದೈವಕ್ಕೆ ಶಿವ ಸಂಭೂತ ಎಂದು ಕರೆಯಲಾಗುತ್ತದೆ. ಸೊ ವೀಕ್ಷಕರೇ, ಇದಾಗಿತ್ತು ತುಳುನಾಡಿನ ರಕ್ಷಕ ಪಂಜುರ್ಲಿಯ ಹುಟ್ಟಿನ ರಹಸ್ಯ. ಇದೇ ರೀತಿ ಗುಳಿಗ ದೈವದ ಬಗ್ಗೆ ತಿಳಿಯೋಣ ಬನ್ನಿ. ಅದಕ್ಕೂ ಮೊದಲು ಯಾರು ನಮ್ಮ Daily Mix Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಇರಲಿ. ಸಪೋರ್ಟ್ ಸಿಗ್ತಿಲ್ಲ, ಬರೋ ನೂರು ಐವತ್ತು ವ್ಯೂಸ್ಗಳಿಗೆ ತೃಪ್ತಿ ಕೂಡ ಆಗ್ತಿಲ್ಲ. ಓಕೆ, ಎಷ್ಟಾಗುತ್ತೋ ಅಷ್ಟು ಸಪೋರ್ಟ್ ಮಾಡಿ. ಒಂದೊಮ್ಮೆ ಪಾರ್ವತಿ ದೇವಿ ಶಿವನಿಗೆ ವಿಭೂತಿಯನ್ನು ನೀಡ್ತಿರ್ಬೇಕಾದ್ರೆ ಅದರಲ್ಲಿ ಕಪ್ಪಾಗಿರುವ ಕಲ್ಲನ್ನು ಶಿವನು ಗಮನಿಸುತ್ತಾನೆ. ಅದೇನೆಂತ ತೀಕ್ಷ್ಣವಾಗಿ ನೋಡಿದಾಗ ಅದು ಶಕ್ತಿಯಿಂದ ಕೂಡಿದ ಕಾಲದ ತುಂಡಾಗಿರುತ್ತದೆ. ಇದು ಅದ್ಭುತ ಶಕ್ತಿಯಿಂದ ಕೂಡಿದೆ, ಇದು ಭೂಲೋಕಕ್ಕೆ ಸೇರಬೇಕಾದದ್ದು ಎಂದು ಭೂಮಿಗೆ ಎಸೆದ ಶಿವನ ಸ್ಪರ್ಶದಿಂದ ಬೆಂಕಿಯಂತೆ ಭೂಮಿಗೆ ಬಂದು ಅಪ್ಪಳಿಸಿ ಭೂಮಿಯನ್ನ ನಡುಗಿಸಿ ಬಿಡುತ್ತದೆ.
ನಂತರ ಜೀವ ಪಡೆದು ಆಕಾಶದೆತ್ತರಕ್ಕೆ ಬೆಳೆದು ಒಂದು ಶಕ್ತಿಯಾಗುತ್ತದೆ. ಇದು ಅತಿ ಕ್ರೋಧದಿಂದಿರುವುದನ್ನು ಕಂಡ ಪಾರ್ವತಿ ಶಿವನಿಗೆ ಹೇಳುತ್ತಾಳೆ, ಇದು ನಿಮ್ಮ ಸ್ಪರ್ಶದಿಂದ ಜೀವ ಪಡೆದದ್ದು, ಇದಕ್ಕೆ ನೀವೇ ಸರಿಯಾದ ದಾರಿ ತೋರಿಸಿ ಎನ್ನುತ್ತಾಳೆ. ಅದಕ್ಕೆ ಶಿವ ಆತನಿಗೆ ಆಶೀರ್ವಾದ ಮಾಡಿ ವಿಷ್ಣುವಿನ ಬಳಿ ಹೋಗು, ನಿನ್ನ ಹುಟ್ಟಿನ ಕಾರಣ ತಿಳಿದುಕೋ ಎಂಬ ಸಲಹೆ ನೀಡಿ ಆಶೀರ್ವಾದ ಮಾಡಿ ಕಳಿಸುತ್ತಾನೆ. ವಿಷ್ಣು ಗುಳಿಗನಿಗೆ ಹುಟ್ಟಿನ ಕಾರಣ ತಿಳಿಸುತ್ತಾ, ನೀನು ನೆಲವುಲ್ಲ ಸಂಖ್ಯೆ ಎಂಬ ರಾಕ್ಷಸಿಯ ಹೊಟ್ಟೆಯಲ್ಲಿ ಜನ್ಮ ತಾಳಿ ಅವಳ ಸಂಹಾರ ಮಾಡಿ ಅವರಿಗೆ ಮುಕ್ತಿ ನೀಡು ಎಂದು ಹೇಳುತ್ತಾನೆ. ಆ ಕಾರ್ಯವಾದ ನಂತರ ಭೂಲೋಕದಲ್ಲಿ ಆದಿದೇವಿಯ ಕಾವಲುಗಾರನಾಗಿ ಉಳಿದುಕೋ ಎಂಬ ಆಶೀರ್ವಾದ ನೀಡುತ್ತಾನೆ. ಆದರೆ ಈ ನೆಲವುಲ್ಲ ಸಂಖ್ಯೆಯೇ ಸಾಮಾನ್ಯವಾದ ರಾಕ್ಷಸಿಯಾಗಿರುವುದಿಲ್ಲ. ಇವಳು ದೈವ ರಾಕ್ಷಸ ಗುಣ ಹೊಂದಿದ ರಾಕ್ಷಸಿಯಾಗಿರುತ್ತಾಳೆ. ಅವಳಿಗೆ ಗೊತ್ತಿರುತ್ತದೆ ತನ್ನ ಗರ್ಭದಲ್ಲಿ ಜನಿಸಿದ ಮಗುವಿನಿಂದ ತನ್ನ ಸಂಹಾರವಾಗುತ್ತದೆ ಎಂದು. ಆದ್ದರಿಂದ ಹುಟ್ಟಿದ ತಕ್ಷಣ ಮಗುವನ್ನು ರಾಕ್ಷಸಿ ತಿನ್ನುತ್ತಿರುತ್ತಾಳೆ. ಹೀಗೆಯೇ ಇಪ್ಪತ್ಮೂರು ಮಕ್ಕಳನ್ನ ತಿಂದು ಬಿಟ್ಟಿರುತ್ತಾಳೆ. ಇಪ್ಪತ್ನಾಲ್ಕನೇ ಮಗುವಾಗಿ ದೈವಿ ಅಂಶದ ಗುಳಿಗ ತನ್ನ ಹೊಟ್ಟೆಯಲ್ಲಿ ಜನಿಸುತ್ತಾನೆಂದು ಅವಳಿಗೆ ಗೊತ್ತಿರುವುದಿಲ್ಲ. ಒಂಬತ್ತು ತಿಂಗಳ ನಂತರ ಗರ್ಭದಲ್ಲಿ ಗುಳಿಗ ತನ್ನ ತಾಯಿಗೆ ಕೇಳುತ್ತಾನೆ, ನಾನು ಯಾವ ಮಾರ್ಗದಲ್ಲಿ ಬರಲಿ ಎಂದು. ಆಗ ತಾಯಿ ನೈಸರ್ಗಿಕವಾಗಿ ಮಕ್ಕಳು ಎಲ್ಲಿಂದ ಬರುತ್ತಾರೋ ಅಲ್ಲಿಂದ ಬಾ ಎನ್ನುತ್ತಾಳೆ. ಇಲ್ಲ, ನಾನು ವಿಶೇಷ ಎಂದು ಹೇಳಿ ಆಕೆಯ ಎಡಭಾಗದ ಮೊಲೆಯಲ್ಲಿ ಕಪ್ಪು ಗುಳಿಗ ಆಕಾರದಲ್ಲಿ ಹೊರಬರುತ್ತಾನೆ. ಹೊರಬಂದ ನಂತರ ದೈತ್ಯ ರೂಪ ತಾಳಿ ಹಸಿವಿನಿಂದ ಕೂಗಾಡಿದ. ರಾಕ್ಷಸಿ ಕುಡಿಯಲು ಹಾಲನ್ನು ನೀಡಿದಾಗ ಕುಡಿದು ಸಾಕಾಗುತ್ತಿಲ್ಲ ಎಂದು ಮೊಲೆಯಿಂದ ರಕ್ತ ಹೀರಿ ರಾಕ್ಷಸಿಯನ್ನ ಸಂಹಾರ ಮಾಡಿದ. ಇದರಿಂದ ನೆಲವುಲ್ಲ ಸಂಖ್ಯೆ ಶಾಪದಿಂದ ಸಂಪೂರ್ಣವಾಗಿ ಮುಕ್ತಿಯನ್ನು ಹೊಂದುತ್ತಾಳೆ. ಇಷ್ಟಾದರೂ ಗುಳಿಗನ ಹಸುವು ತೀರಲಿಲ್ಲ. ಪ್ರಾಣಿಗಳೆಲ್ಲ ಗುಳಿಗನ ಹಸುವಿಗೆ ಬಲಿಯಾಗುತ್ತಿರುತ್ತವೆ. ಆದ್ದರಿಂದ ವಿಷ್ಣು ಅವನನ್ನು ವೈಕುಂಠಕ್ಕೆ ಕರೆಸುತ್ತಾನೆ. ಅವನ ಹಸಿವನ್ನು ತಣಿಸಲು ಸರೋವರದ ನೀರನ್ನು ಕೊಡುತ್ತಾನೆ. ಆದರೆ ಗುಳಿಗ ಕ್ಷಣಾರ್ಧದಲ್ಲಿ ಜಲಚರಗಳ ಸಹಿತ ವೈಕುಂಠದ ನೀರನ್ನೆಲ್ಲ ಖಾಲಿ ಮಾಡಿಬಿಡುತ್ತಾನೆ. ಇಷ್ಟಾದರೂ ಸಹ ಗುಳಿಗ ಹಸಿವಿನಿಂದ ಕಿರುಚುತ್ತಾನೆ. ಕೊನೆಗೆ ವಿಷ್ಣು ತನ್ನ ಕಿರುಬೆರಳನ್ನು ಕೊಡುತ್ತಾನೆ. ಗುಳಿಗ ರಕ್ತವನ್ನು ಹೀರಲಾರಂಭಿಸಿದ. ಇದನ್ನು ಕಂಡ ಲಕ್ಷ್ಮೀದೇವಿ ಕಮಲವನ್ನು ತಂದು ಗುಳಿಗನ ನಾಲಿಗೆಯ ಮೇಲೆ ಇಡುತ್ತಾಳೆ. ಇದರಿಂದ ಗುಳಿಗನ ಹೊಟ್ಟೆ ತುಂಬಿದಂತೆ ಭಾಸವಾಗುತ್ತದೆ. ಅಷ್ಟರಲ್ಲಿ ಶಿವ ಬಂದು ಗುಳಿಗನಿಗೆ ಭೂಲೋಕಕ್ಕೆ ಹೋಗು, ಭಕ್ತರ ಪ್ರಾರ್ಥನೆಯಿಂದ ಅವರನ್ನು ಕಾಪಾಡು, ನಿನ್ನ ಕೋಪ ನಿನ್ನ ಶಕ್ತಿಯಾಗಲಿ ಎಂದು ಆಶೀರ್ವಾದ ನೀಡುತ್ತಾನೆ. ಭೂಲೋಕದಲ್ಲಿ ಕರಾವಳಿ ತೀರದಲ್ಲಿ ಪುಟ್ಟ ಬಾಲಕನಾಗಿ ಗುಳಿಗ ಜನಿಸುತ್ತಾನೆ. ಇವನನ್ನು ಕಂಡು ಜಲದುರ್ಗೆ ಆಶ್ರಯ ನೀಡಿ ತನ್ನ ಮಂದಿರದ ರಕ್ಷಕನನ್ನಾಗಿ ನೇಮಿಸಿಕೊಳ್ಳುತ್ತಾಳೆ. ಇದೇ ಕಾರಣದಿಂದ ಗುಳಿಗನನ್ನು ಕ್ಷೇತ್ರಪಾಲಕ ಎಂದು ಕರೆಯುತ್ತಾರೆ. ಅಂದರೆ ಕ್ಷೇತ್ರವನ್ನು ಕಾಯುವ ರಕ್ಷಕ. ಒಂದೊಮ್ಮೆ ಎದುರಾದ ಪಂಜುರ್ಲಿ ಜೊತೆ ನಾನು ಈ ಕ್ಷೇತ್ರ ಪಾಲಕ ಎಂಬ ವಾದ ವಿವಾದಗಳಿಂದ ಇಬ್ಬರ ನಡುವೆ ಭೀಕರವಾದ ಯುದ್ಧವಾಗುತ್ತದೆ. ಇದನ್ನ ಕಂಡ ಶಿವಪಾರ್ವತಿಯರು ತಕ್ಷಣ ಧಾವಿಸಿ ಶಾಂತವಾಗಿಸುತ್ತಾರೆ. ನಂತರ ಇಬ್ಬರು ಸೇರಿ ಕರ್ತವ್ಯಗಳನ್ನು ಪಾಲಿಸುತ್ತಾ ಬರುತ್ತಾರಂತೆ. ಈಗಲೂ ಸಹ ಗುಳಿಗನನ್ನು ಪಂಜುರ್ಲಿಯ ರಕ್ಷಣಾಧಿಕಾರಿ ಎಂದು ಹೇಳುತ್ತಾರೆ. ಜನರು ಗುಳಿಗ ಪಂಜುರ್ಲಿಯನ್ನ ಈಗಲೂ ಸಹ ಒಟ್ಟಿಗೆ ಪೂಜಿಸುತ್ತಾರೆ.
ಗುಳಿಗನನ್ನು ಹಲವು ರೂಪ ನೀಡಿ ಆರಾಧಿಸುತ್ತಾರೆ. ಅದರಲ್ಲಿ ರಾಹುಗುಳಿಗ, ರಾಜಗುಳಿಗ, ಮಂತ್ರಗುಳಿಗ, ನೆತ್ತರಗುಳಿಗ, ಸಂಕಾಲಿಗುಳಿಗ, ಕತಾಲಿಗುಳಿಗ, ಮಂತ್ರವಾದಿಗುಳಿಗ, ಸುಬ್ಬಿಗುಳಿಗ, ಸನ್ಯಾಸಿಗುಳಿಗ, ಚಾವುಂಡಿಗುಳಿಗ, ಮುಕುಂಬಗುಳಿಗ ಹೀಗೆ ಹಲವು ಹೆಸರುಗಳಿಂದ ಆರಾಧಿಸಲಾಗುತ್ತದೆ. ಸೊ ಇದಾಗಿತ್ತು ಪಂಜುರ್ಲಿ ದೈವದ ಮತ್ತೆ ಗುಳಿಗ ದೈವದ ಹಿನ್ನೆಲೆ. ಯಾರಾದರೂ ಭೂತಕೋಲ ನೋಡಿದ್ದರೆ ಹೇಗಿರುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.